ನೋಡಿ, ನಾಲ್ಕನೇ ದಿವಸ ರವಾ ಆನಿಯನ್ ದೋಸೆ ಮಾಡಿದ್ದೀನಿ. ಇದಕ್ಕೆ ಹುಣಸೆಕಾಯಿ ಚಟ್ನಿ ಒಂದಕ್ಕೆ ತಿಂದರೆ ಸಖತ್ತಿರುತ್ತೆ. ಚಿರೋಟಿ ರವೆ ಒಂದೂವರೆ ಲೋಟ ತಗೋತಾ ಇದ್ದೀನಿ ನೋಡಿ, ಒಂದೂವರೆ, ಅದರಲ್ಲೇ ಅರ್ಧ ಲೋಟ ಅಕ್ಕಿ ಹಿಟ್ಟು. ಇದೆರಡೇ ಸಾಕು, ಮೈದಾ ಗೋಧಿ ಹಿಟ್ಟು ಏನು ಬೇಡ, ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಎರಡು ಲೋಟ ಆಯ್ತಲ್ವ, ಇದಕ್ಕೊಂದು ಆರು ಏಳು ಲೋಟ ನೀರು ಹಿಡ್ಸುತ್ತೆ. ನೀರು ದೋಸೆ ಥರ ಕಲಿಸ್ಕೋಬೇಕು. ಕಲಿಸ್ಕೊಂಡ್ಬಿಟ್ಟು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡಿ. ಆಮೇಲೆ ಇನ್ನೂ ಗಟ್ಟಿ ಆಗುತ್ತೆ, ನೀರು ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಸಣ್ಣಗೆ ಹಚ್ಚಿದ ಕೊತ್ತಂಬರಿ ಸೊಪ್ಪು, ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸಣ್ಣಗೆ ಹಚ್ಚಿದ ಈರುಳ್ಳಿ, ಜೀರಿಗೆ ಸ್ವಲ್ಪ, ಆಮೇಲೆ ಸಣ್ಣಗೆ ಹಚ್ಕೊಂಡು ಶುಂಠಿ ಸ್ವಲ್ಪ ಹಾಕ್ಕೋಬೇಕು. ಇವಾಗ ಇದಕ್ಕೆ ಸಾಸಿವೆ ಒಗ್ಗರಣೆ ಸ್ವಲ್ಪ ಹಾಕ್ಕೊಳ್ಳಿ. ಆಗೋಯ್ತು ನೋಡಿ, ಎಷ್ಟು ಸಖತ್ತಾಗಿ ಬರುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಬರುತ್ತೆ. ಈ ಥರ ಹೆಂಚಿದ್ರು ಹಾಕ್ಕೊಳ್ಳಿ, ಮಾಮೂಲಿ ಹೆಂಚಿದ್ರು ಹಾಕ್ಕೊಳ್ಳಿ. ದೋಸೆ ಹಾಕ್ಬಿಟ್ಟು ದೋಸೆ ಹಾಕೋವರೆಗೂ ಹೈ ಫ್ಲೇಮಲ್ಲಿರಬೇಕು. ದೋಸೆ ಹಾಕಿದ ಮೇಲೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಲೋ ಫ್ಲೇಮ್ ಮಾಡಬೇಕು. ಆಮೇಲೆ ಒಂದು ನಿಮಿಷ ಬಿಟ್ಟು ತಿರುವಿ ಒಂಚೂರು ಅರಿದಿರ ಬರುತ್ತೆ. ಇದು ನೋಡಿ, ತಿರುவோದು ಇದಿದೆ ಅಲ್ವ ದಬ್ಬೆ, ಅದು ಈ ಥರ ತಗೊಳ್ಳಿ, ಎಷ್ಟು ಚೆನ್ನಾಗಿ ಬರುತ್ತೋ ತಿರುವೋಕ್ಕೆ. ನಾನು ಇದು ಹೊರ್ಟೋದ್ರೂ ಬಿಡಲ್ಲ, ಅದನ್ನೇ ಯೂಸ್ ಮಾಡ್ತಾಯಿರ್ತೀನಿ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಕ್ರಿಸ್ಪಿಯಾಗುತ್ತಾ. ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಹೆಂಚು ಮೇಲೆ ತಟ್ಟೆ ಮುಚ್ಚಿಟ್ರೆ ಬೇಗನೆ ಬೆಂದೋಗು ಫ್ರೈ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ. ಇಷ್ಟ ಆದರೆ like, share, subscribe and follow.